ಜನಕಪುರಿಗೆ ಆಗಮನ. ಮರುದಿನ ಋಷಿ ವಿಶ್ವಾಮಿತ್ರನು ರಾಮ ಲಕ್ಷ್ಮಣ ಮತ್ತು ತನ್ನ ಋಷಿ ಸಮೂಹದೊಂದಿಗೆ ಮುಂಜಾನೆ ಜನಕಪುರಿಗೆ ಹೊರಟನು. ನಡೆಯುತ್ತಾ ನಡೆಯುತ್ತಾ ವಿಶಾಲ ನಗರವನ್ನು ತಲುಪಿದರು. ಸುಂದರವಾದ ದೇವಾಲಯಗಳು ಮತ್ತು ಬೃಹತ್ ಗೋಪುರಗಳು ಈ ಭವ್ಯವಾದ ನಗರವನ್ನು ಅಲಂಕರಿಸುತ್ತಿದ್ದವು. ಅಲ್ಲಿದ್ದ ದೊಡ್ಡ ದೊಡ್ಡ ಅಂಗಡಿಗಳು, ಬೆಲೆ ಬಾಳುವ ಆಭರಣಗಳನ್ನು ಧರಿಸಿದ ಗಂಡಸರು, ಹೆಂಗಸರು ಹಾಗೂ ಇತ್ಯಾದಿಗಳು ನಗರದ ಏಳಿಗೆಯನ್ನು ಪರಿಚಯ ಮಾಡಿಕೊಡುತ್ತಿದ್ದವು. ವಿಶಾಲವಾದ, ಸ್ವಚ್ಛವಾದ ರಸ್ತೆಗಳನ್ನು ನೋಡಿದಾಗ ನಗರದ ನಿರ್ವಹಣೆ ಮತ್ತು ವ್ಯವಸ್ಥೆಯು ತುಂಬಾ ಸುಂದರ ಹಾಗೂ ಪ್ರಶಂಸನೀಯವಾಗಿದೆ ಎಂದು ಸ್ಪಷ್ಟವಾಗಿ ತೋರುತ್ತಿತ್ತು. ವಿಶಾಲ ನಗರವನ್ನು ದಾಟಿದ ನಂತರ ಅವರೆಲ್ಲರೂ ಮಿಥಿಲಾಪುರಿಯನ್ನು ತಲುಪಿದರು. ನಗರದ ಹೊರಗಿರುವ ಮನೋಹರವಾದ ಪ್ರದೇಶದಲ್ಲಿ ಸುಂದರವಾದ ಯಜ್ಞ ಮಂಟಪವನ್ನು ನಿರ್ಮಿಸಿರುವುದನ್ನು ಮತ್ತು ಅಲ್ಲಿ ವಿವಿಧ ಪ್ರಾಂತ್ಯಗಳಿಂದ ಬಂದಿದ್ದ ವೇದಪತಿ ಬ್ರಾಹ್ಮಣರು ಸುಶ್ರಾವ್ಯ ಕಂಠದಲ್ಲಿ ವೇದಮಂತ್ರಗಳನ್ನು ಪಠಿಸುತ್ತಿದ್ದುದನ್ನು ಅವರು ನೋಡಿದರು. ಅಲಂಕೃತವಾದ ಯಜ್ಞ ಮಂಟಪವು ಬಹಳ ಆಕರ್ಷಕವಾಗಿತ್ತು. ಅದನ್ನು ನೋಡಿ ರಾಮನು, ಓ ಗುರುದೇವ, ಈ ಯಜ್ಞಶಾಲೆಯ ಸೊಬಗು ನನ್ನ ಮನಸ್ಸನ್ನು ಸೂರೆಗೊಳ್ಳುತ್ತಿದೆ ಮತ್ತು ಪಂಡಿತ ಬ್ರಾಹ್ಮಣರ ಆನಂದಭರಿತ ಮಂತ್ರಗಳ ಪಠಣವನ್ನು ಕೇಳಿ ನಾನು ರೋಮಾಂಚನಗೊಂಡಿದ್ದೇನೆ. ವೇದಮಂತ್ರಗಳ ಶಬ್ದವು ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದನ್ನು ಮುಂದುವರಿಸಲು ದಯವಿಟ್ಟು ಈ ಯಾಗ ಮಂಟಪದ ಬಳಿ ನಾವು ಉಳಿಯಲು ವ್ಯವಸ್ಥೆ ಮಾಡುವಿರಾ? ಋಷಿ ವಿಶ್ವಾಮಿತ್ರನು ತನ್ನ ಶಿಷ್ಯರು ಮತ್ತು ಇತರ ಋಷಿಗಳೊಂದಿಗೆ ಜನಕಪುರಿಗೆ ಆಗಮಿಸಿದ್ದಾನೆ ಎಂಬ ಮಾಹಿತಿಯು ರಾಜ ಜನಕನಿಗೆ ತಿಳಿದಾಗ ಅವನು ರಾಜ ಪುರೋಹಿತ ಶತಾನಂದನನ್ನು ತನ್ನ ದರ್ಶನಕ್ಕಾಗಿ ಯಜ್ಞಶಾಲೆಗೆ ಕರೆದೊಯ್ದನು. ಪಾಡ್ಯ, ಅರ್ಘ್ಯ ಇತ್ಯಾದಿಗಳಿಂದ ವಿಶ್ವಾಮಿತ್ರರನ್ನು ಪೂಜಿಸಿದ ನಂತರ ರಾಜ ಜನಕನು ಹೇಳಿದನು, ಓ ಮಹರ್ಷಿ, ಇಲ್ಲಿಗೆ ಬಂದು ದರ್ಶನ ನೀಡಿ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಪಾದದ ಧೂಳಿಯಿಂದ ಈ ಮಿಥಿಲಾ ನಗರವು ಪರಿಶುದ್ಧವಾಯಿತು. ನಂತರ ರಾಮ ಮತ್ತು ಲಕ್ಷ್ಮಣರನ್ನು ನೋಡಿ, ಹೇ ಮುನಿವರರೇ, ನಿಮ್ಮೊಂದಿಗೆ ಬೆರಗುಗೊಳಿಸುವ ಸಿಂಹದ ಮರಿಗಳಂತಹ ಅನುಪಮ ಸೌಂದರ್ಯವುಳ್ಳ ಈ ಇಬ್ಬರು ಕುಮಾರರು ಯಾರು? ಈ ಇಬ್ಬರ ವೀರ ಆಕೃತಿಗಳನ್ನು ನೋಡುತ್ತಿದ್ದರೆ ರಾಜಮನೆತನದ ದೀಪಗಳೇನೋ ಎನಿಸುತ್ತದೆ. ಇಂತಹ ಸುಂದರ ಸುದರ್ಶನ ಕುಮಾರರ ಉಪಸ್ಥಿತಿಯಿಂದಾಗಿ ಭುವನ ಭಾಸ್ಕರ ಭಗವಂತನು ಬೆಳಿಗ್ಗೆ ಉದಯಿಸಿದಾಗ ಪೂರ್ವ ದಿಕ್ಕು ಎಷ್ಟು ಸೌಂದರ್ಯದಿಂದ ತುಂಬಿರುತ್ತದೆಯೋ ಅಷ್ಟು ಸುಂದರವಾಗಿದೆ ಈ ಯಜ್ಞಶಾಲೆ. ದಯವಿಟ್ಟು ಇವರು ಯಾರೆಂದು ನನಗೆ ತಿಳಿಸಿ. ನೀವು ಎಲ್ಲಿಂದ ಬಂದಿರಿ? ಇವರ ತಂದೆ ಮತ್ತು ಕುಟುಂಬದವರ ಹೆಸರೇನು ಎಂದೆಲ್ಲ ಕೇಳಿದ ನಂತರ ವಿಶ್ವಾಮಿತ್ರ ಋಷಿಯು ರಾಜ ಜನಕನಿಗೆ, ಓ ರಾಜನೇ, ಈ ಇಬ್ಬರು ಹುಡುಗರು ನಿಜವಾಗಿಯೂ ರಾಜಕುಮಾರರೇ. ಇವರು ಅಯೋಧ್ಯೆಯ ರಾಜನಾದ ಸೂರ್ಯವಂಶಿ ರಾಜ ದಶರಥನ ಮಕ್ಕಳಾದ ರಾಮಲಕ್ಷ್ಮಣರು. ಇವರಿಬ್ಬರೂ ತುಂಬಾ ಧೀರರು ಮತ್ತು ಪರಾಕ್ರಮಿಗಳು. ಸುಬಾಹು, ತಾಡಕ ಮುಂತಾದವರನ್ನು ಘೋರವಾಗಿ ಹೋರಾಡಿ ನಾಶಪಡಿಸಿದ್ದಾರೆ. ರಾಮನು ಮಾರೀಚನಂಥ ಶಕ್ತಿಶಾಲಿ ರಾಕ್ಷಸನನ್ನು ಒಂದೇ ಬಾಣದಿಂದ ನೂರು ಯೋಜನ ದೂರದ ಸಾಗರಕ್ಕೆ ಎಸೆದನು. ನಾನು ನನ್ನ ಯಾಗವನ್ನು ರಕ್ಷಿಸುವ ಸಲುವಾಗಿ ನಾನು ಅಯೋಧ್ಯೆಯ ರಾಜ ದಶರಥನಲ್ಲಿ ಇವರಿಬ್ಬರನ್ನು ಕೇಳಿದ್ದೆ.
ನಾನು ಅವರಿಗೆ ವಿವಿಧ ರೀತಿಯ ಆಯುಧಗಳ ಅಭ್ಯಾಸವನ್ನು ಕಲಿಸಿದ್ದೇನೆ. ಅವರ ಪ್ರಯತ್ನದಿಂದಾಗಿ ನನ್ನ ಯಾಗವು ಸುಗಮವಾಗಿ ಮತ್ತು ಯಶಸ್ವಿಯಾಗಿ ನೆರವೇರಿತು. ತಮ್ಮ ಉತ್ತಮ ನಡತೆ, ವಿನಯ ಮತ್ತು ಸೌಹಾರ್ದತೆಯಿಂದ ಆಶ್ರಮದಲ್ಲಿ ನೆಲೆಸಿರುವ ಎಲ್ಲ ಋಷಿಮುನಿಗಳ ಮನಸೂರೆಗೊಂಡಿದ್ದಾರೆ. ನಿನ್ನ ಮಹಾಧನುಷಯಜ್ಞದ ಆಚರಣೆಯನ್ನು ತೋರಿಸಲು ಅವರನ್ನು ಇಲ್ಲಿಗೆ ಕರೆತಂದಿದ್ದೇನೆ. ಈ ಕಥೆಯನ್ನು ಕೇಳಿದ ನಂತರ ಜನಕ ಮಹಾರಾಜನು ಬಹಳ ಸಂತೋಷಪಟ್ಟನು ಮತ್ತು ಅವರೆಲ್ಲರಿಗೂ ತಂಗಲು ಸರಿಯಾದ ವ್ಯವಸ್ಥೆಯನ್ನು ಮಾಡಿದನು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕಥೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.